ನಮಸ್ಕಾರ. ಈ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದು Toyota glanza. ಇದು ಬಂದು ಜಿ ವರ್ಷನ್. ಇದರಲ್ಲಿ ಟೋಟಲ್ ನಾಲ್ಕು ವೇರಿಯಂಟ್ ಬರುತ್ತೆ. ಒಂದು ಬಂದು ಇ ವರ್ಷನ್, ಇನ್ನೊಂದು ಎಸ್, ಮತ್ತೆ ಇನ್ನೊಂದು ಜಿ, ಇನ್ನೊಂದು ವಿ. ವಿ ಬಂದು ಟಾಪ್ ಎಂಡು. ಟಾಪ್ ಎಂಡ್ ಇದ್ಯಾವ ವರ್ಷನ್ ಅಂತಂದ್ರೆ ಟಾಪ್ ಎಂಡ್ಗಿಂತ ಒಂದು ಸೆಕೆಂಡ್ ವರ್ಷನ್ ಅಷ್ಟೇ ಇದು. ಸೆಕೆಂಡ್ ಟಾಪ್ ಎಂಡ್ ಅಂತ ಕರೀತಾರೆ. ಗಾಡಿ ನೋಡ್ತಾ ಇರೋದು ಸಿಲ್ವರ್ ಕಲರ್ ಇದೆ. ಇದು ಫ್ರಂಟ್ ಎಲಿವೇಶನ್ ಎಲ್ಲ ಫುಲ್ ಈ ತರ ಇದೆ. ಟೊಯೋಟಾ ಲೋಗೋ ಬರುತ್ತೆ. ಇದು ಬಲೆನೋ ಸೇಮ್ ರೀಬ್ಯಾಡ್ಜಿಂಗ್ ಅಷ್ಟೇ ಇದು. ಸೇಮ್ ಬಲೆನೋ ಗಾಡಿ ಏನಿದೆ ಸೇಮ್ ಅದೇ ಗಾಡಿ. ಟೊಯೋಟಾಗೂ ಇದಕ್ಕೂ ಬಲೆನೋಗೂ ಈ ಟೊಯೋಟಾಗೂ ಏನ್ ಡಿಫ್ರೆಂಟ್ ಅಪ್ಪ ಅಂತಂದ್ರೆ ಫ್ರಂಟ್ ಈ ಗ್ರಿಲ್ ಬರುತ್ತಲ್ಲ, ಬಂಪರ್ ಗ್ರಿಲ್, ಇದೊಂದು ಚೇಂಜ್ ಇದೆ. ಇದೊಂದು ಸ್ವಲ್ಪ ಸ್ಪೋರ್ಟಿ ಲುಕ್ ಕಾಣುತ್ತೆ. ಬೇರೆ ಬಲೆನೋ ಎಲ್ಲ ನಾರ್ಮಲ್ ಲುಕ್ ಕಾಣುತ್ತೆ. ಮತ್ತೆ ಈ ಸೈಡ್ ವ್ಯೂ ಬಂದ್ರೆ ಟೈರ್ ಸೈಜ್ ಬಂದು one ninety five bar fifty five R sixteen inch ಇದೆ. ಸಿಕ್ಸ್ಟೀನ್ ಇಂಚ್ ಬಂದು ಈ ವಿಡ್ತ್ ಇದೇನಿದೆ ಹೈಟ್ ಬರುತ್ತೆ. ಫಿಫ್ಟಿ ಫೈವ್ ಬಂದು ಈ ಹೈಟ್ ಬರುತ್ತೆ. ಒನ್ ನೈಂಟಿ ಫೈವ್ ಬಂದು ಈ ವಿಡ್ತ್ ಬರುತ್ತೆ. ಇದು ಬಂದು ಡೈಮಂಡ್ ಕಟ್ ಅಲಾಯ್ ವೀಲ್ ಸಿಗುತ್ತೆ ಈ ಗಾಡಿಗೆ. ಅದು ಡೈಮಂಡ್ ಕಟ್ ಅಲಾಯ್ ವೀಲ್ ಬಂದು ಜಿ ಮತ್ತೆ ವಿ ಎರಡು ವರ್ಷನ್ ಅಲ್ಲೂ ಸಿಗುತ್ತೆ. ಮತ್ತೆ ಇ ಮತ್ತೆ ಎಸ್ ವರ್ಷನ್ ಅಲ್ಲಿ ಮಾಮೂಲಿ ರಿಮ್ ಸಿಮ್ ರಿಮ್ ಸೈಜ್ ಸಿಗುತ್ತೆ. ಮತ್ತೆ ಈ ಕ್ರೋಮ್ ಎಲಿವೇಶನ್ ಎಲ್ಲ ಈ ಜಿ ವರ್ಷನ್ ಅಲ್ಲಿ ಮತ್ತೆ ವಿ ವರ್ಷನ್ ಅಲ್ಲಿ ಇರುತ್ತೆ ಈ chrome elevation. In second top end base variant ಅಲ್ಲಿ ಯಾವ್ದು ಸಿಲ್ವರ್ದು ಫಿನಿಶಿಂಗ್ ಇರಲ್ಲ. ಮತ್ತೆ ಇದು ಬಂದು one point two litre engine ಬರುತ್ತೆ ಇದು, ನ್ಯಾಚುರಲ್ ಇಂಜಿನ್. ನಿಮ್ಗೆ ಬೋನೆಟ್ ಓಪನ್ ಮಾಡಿ ತೋರಿಸ್ತೀನಿ ರೀ. ನೋಡ್ತಾ ಇರ್ಬೋದು, one point two litre engine. Same Baleno ಇದನ್ನು ಸೇಮ್, ಎರಡು ಸೇಮ್ ಇದೆ. ಇದಕ್ಕೂ ಅದಕ್ಕೂ ಏನ್ ಮೇಜರ್ ಡಿಫ್ರೆಂಟ್ ಅಂತ ಏನಿಲ್ಲ ಏನಿಲ್ಲ. Same torque, same engine, but ಇದು ರೀಬ್ಯಾಡ್ಜಿಂಗ್ ಆಗಿದೆ ಅಷ್ಟೇ. ಇನ್ನು ಅದು ಬಿಟ್ರೆ ಸೈಡ್ ಪ್ರೊಫೈಲ್ ನೋಡಿದ್ರೆ ಈ ತರ ಇದೆ. ಡೈಮಂಡ್ ಕಟ್ ಅಲಾಯ್ ವೀಲು. ಮತ್ತೆ ಇದಕ್ಕೆ ಬಂದು ರಿಕ್ವೆಸ್ಟ್ ಸೆನ್ಸರ್ ಇರುತ್ತೆ. ಡ್ರೈವರ್ ಸೈಡು, ಪ್ಯಾಸೆಂಜರ್ ಸೈಡು ಎರಡು ಇದೆ. ರೇರ್ ಸೈಡು ಇರಲ್ಲ. ಇನ್ ಬ್ಯಾಕ್ ಸೈಡ್ ವ್ಯೂ ಬಂದ್ರೆ ಇಲ್ಲಿ ರಿವರ್ಸ್ ಕ್ಯಾಮ್ರಾ ಬರುತ್ತೆ. ಇದು ಬಂದು ಎಸ್ ವರ್ಷನ್ ಅಲ್ಲೂ ಬರುತ್ತೆ ನಿಮ್ಗೆ ರಿವರ್ಸ್ ಕ್ಯಾಮ್ರಾ. ಇಲ್ಲಿ ಇಲ್ಲಿ ಪ್ಲೇಸ್ಮೆಂಟ್ ಆಗಿದೆ ನೋಡಿ. ಎಸ್ ವರ್ಷನ್ ಅಲ್ಲೂ ಕಾಣುತ್ತೆ. ಆ, ಮತ್ತೆ ಜಿ ಜಿ ಮತ್ತೆ ವಿ ಮೂರು ವರ್ಷನ್ ಅಲ್ಲೂ ಬರುತ್ತೆ ನಿಮ್ಗೆ ಕ್ಯಾಮ್ರಾ ಬಂದು. ಮತ್ತೆ ಇಲ್ಲಿ ಜಿ ಅಂತ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ಗ್ಲಾನ್ಸ್ ಅಂತ ಒಂದು ಬ್ಯಾಡ್ಜಿಂಗ್ ಬರುತ್ತೆ. ಇನ್ನು ಅದ್ ಬಿಟ್ರೆ ಕಾಮನ್ ಏನೆಲ್ಲ. ವೈಪರ್ ಬಂದು ನಿಮಗೆ ಟಾಪ್ ಎಂಡ್ ಮತ್ತೆ ಸೆಕೆಂಡ್ ಟಾಪ್ ಎಂಡ್ ಅಂದ್ರೆ ಜಿ ವರ್ಷನ್ಗೆ ಮತ್ತೆ ವಿ ವರ್ಷನ್ಗೆ ಎರಡಕ್ಕೇನೆ ಇದು ಬರೋದು ವೈಪರ್, ರೇರ್ ವೈಪರು. ಮತ್ತೆ ವಾಷರ್ ಬರುತ್ತೆ. ಇಲ್ಲಿ ಹೈಡ್ ಹೈಡ್ ಆಗಿದೆ ಇಲ್ಲಿ. ಇಲ್ಲಿ ಮತ್ತೆ ಡಿಫಾಗರ್ ಎಲ್ಲ ಇದೆ ನೋಡಿ. ಮತ್ತೆ ಇನ್ನೊಂದು ಅಂದ್ರೆ ಇಲ್ಲೂ ರಿಕ್ವೆಸ್ಟ್ ಸೆನ್ಸರ್ ಇದೆ, ತೋರಿಸ್ತೀನಿ ರೀ.
ಇದು ಬಂದು ರಿಕ್ವೆಸ್ಟ್ ಸೆನ್ಸರು, ಇದು ಬಂದು ಓಪನ್ ಮಾಡೋದು. ಇನ್ನು ಬೂಟ್ ಸ್ಪೇಸ್ ನೋಡ್ತಾ ಇರ್ಬೋದು. ಮತ್ತೆ ಇಲ್ಲೊಂದು ಲ್ಯಾಂಪ್ ಕೊಟ್ಟಿದ್ದಾರೆ. ಲ್ಯಾಂಪ್ ಬೇಕಂದ್ರೆ ಲ್ಯಾಂಪ್ ಯೂಸ್ ಮಾಡ್ಕೋಬಹುದು, ಬಟ್ ಅಂತ ಬೆಳಕಿನ ಬರಲ್ಲ ಇದರಲ್ಲಿ. ಇನ್ನು ಪಾರ್ಸಲ್ ಟ್ರೇ ಬಂದು ಜಿ ವರ್ಷನ್ ಅಲ್ಲೇ ಬರುತ್ತೆ ಪಾರ್ಸಲ್ ಟ್ರೇ. ಇನ್ನು ಇನ್ನು ರೇರ್ ಬಂದ್ರೆ ಸೀಟ್ ಕವರ್ ಅದೆಲ್ಲ ಕಂಪ್ನಿ ಸೀಟ್ ಕವರ್ ಎಲ್ಲ ಹಾಕ್ಸಿರೋದು. ಮೂರು ಹೆಡ್ರೆಸ್ಟ್ ಬರುತ್ತೆ, ಮೂರು ಹೆಡ್ರೆಸ್ಟ್, ಮೂರು ಪ್ಯಾಸೆಂಜರ್ಗೂ ಸೀಟ್ ಬೆಲ್ಟ್ ಬರುತ್ತೆ. ಇನ್ ಲೆಗ್ ಸ್ಪೇಸ್ ಅಂತೂ ಪರವಾಗಿಲ್ಲ, ಚೆನ್ನಾಗಿದೆ. ರೇರ್ ಎ ಸಿ ವೆಂಟ್ ಬರುತ್ತೆ. ಮತ್ತೆ ಎರಡು ಸಾಕೆಟ್ ಕೊಟ್ಟಿದ್ದಾರೆ, ಒಂದು ಸಿ ಟೈಪ್, ಒಂದು ಯು ಎಸ್ ಬಿ ಕೇಬಲ್, ಮತ್ತೆ ಸ್ಪೀಕರ್ ಇರುತ್ತೆ. ಡೋರ್ ವಿಷಯ ಬಂದ್ರೆ ಲೆದರ್ದು ಸ್ಟಿಚ್ ಮಾಡಿದ್ದಾರೆ. ಇಲ್ಲೂ ಸಾಫ್ಟ್ ಟಚ್ ಇದೆ, ಇಲ್ಲೂ ಸಾಫ್ಟ್ ಟಚ್ ಇದೆ. ಮತ್ತೆ ಇದಕ್ಕೆ ಯಾವುದೇ ರೀತಿ ಆರ್ಮ್ರೆಸ್ಟ್ ಇರಲ್ಲ. ಲೆಗ್ ಸ್ಪೇಸು, ಹೆಡ್ ಸ್ಪೇಸು ಎರಡು ಚೆನ್ನಾಗಿದೆ. ಫ್ಯಾಮಿಲಿ ಕಂಫರ್ಟ್ಗೆ. ಮತ್ತೆ ಡ್ರೈವರ್ ಸೈಡ್ ಬರ್ತೀನಿ ಅಂತಂದ್ರೆ ಸೇಮ್ ಇದಕ್ಕೂ ರಿಕ್ವೆಸ್ಟ್ ಸೆನ್ಸರ್ ಇದೆ. ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ, ಮತ್ತೆ ಲಾಕ್ ಆಗುತ್ತೆ. ಈ ಆಪ್ಷನ್ ಬಂದು ನಿಮ್ಗೆ ಜಿ ವರ್ಷನ್ ಮತ್ತೆ ವಿ ವರ್ಷನ್ ಎರಡಕ್ಕೇನೆ ಬರೋದು. ಮತ್ತೆ ಮಿರರ್ ಇಂಡಿಕೇಟರ್ ಒಂದು ಬರುತ್ತೆ ಇಲ್ಲಿ. ಬಟ್ ಆಟೋಮೆಟಿಕ್ ಫೋಲ್ಡ್ ಇಲ್ಲ, ಮ್ಯಾನುವಲ್ ಅಲ್ಲೇ ಮಾಡ್ಬೇಕು ಇದನ್ನ. ಇನ್ನು ಈ ಕಡೆ ಡೋರ್ ವಿಷಯಕ್ಕೆ ಬರ್ತೀನಿ ಅಂತಂದ್ರೆ ಸೇಮ್ ಇದನ್ನು ಲೆದರ್ ಫಿನಿಶಿಂಗ್, ಸಾಫ್ಟ್ ಟಚ್ ಇದೆ ಇಲ್ಲೇನು. ಮತ್ತೆ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ಸಿಲ್ವರ್ ಇದರಿಂದ. ಮತ್ತೆ ಟ್ರಾಕ್ಷನ್ ಕಂಟ್ರೋಲ್ ಬರುತ್ತೆ. ಮತ್ತೆ ಇದು ಹೆಡ್ಲೈಟ್ ಅಡ್ಜಸ್ಟೇಬಲ್. ಇದು ಇದು ಬಂದು A C vent, A C ವೆಂಟ್ನು adjustable ಮಾಡ್ಕೋಬಹುದು, ಅಪ್ಪು ಡೌನು, ಬ್ಲೋವಿಂಗ್ ಎಲ್ಲ ಅಡ್ಜಸ್ಟ್ ಮಾಡ್ಕೋಬಹುದು ಇಲ್ಲಿ. ಮತ್ತೆ ಇದು ನೈನ್ ಇಂಚು ಡಿಸ್ಪ್ಲೇ ಬರುತ್ತೆ. ಅಂದ್ರೆ ಇದು ಬಂದು ಸೆವೆನ್ ಇಂಚಸ್, ಟಾಪ್ ಎಂಡ್ ಅಲ್ಲಿ ಮಾತ್ರ ನೈನ್ ಇಂಚಸ್ ಬರುತ್ತೆ. ಫುಲ್ಲು ಗ್ಲಾಸಿ ಫಿನಿಶಿಂಗ್ ಬರುತ್ತೆ. ಸೇಮ್ ಇಲ್ಲಿ ಯಾವ ತರ ಇದೆ ಸೇಮ್ ಅದೇ ತರ ಗ್ಲಾಸಿ ಫಿನಿಶಿಂಗ್ ಬರುತ್ತೆ. ನಾನು ನಾರ್ಮಲ್ ಮಿರರ್. ಇಲ್ಲಿ ಬಂದು ಯಾವುದೇ ಇದಕ್ಕೆ ಲೈಟ್ ಇಲ್ಲ, ಬರೀ ಮಿರರ್ ಅಷ್ಟೇ ಕೊಟ್ಟಿದ್ದಾರೆ. ಇದಕ್ಕೆ ಏನಿಲ್ಲ, ಬರೀ ಹೋಲ್ಡ್ರು, ಟಿಕೆಟ್ ಹೋಲ್ಡ್ರು ಅಷ್ಟೇ. ಇನ್ನು ಅದು ಬಿಟ್ರೆ ಇನ್ನು ಸೀಟ್ ಕಂಫರ್ಟೇಬಲ್ ಎಲ್ಲ ಚೆನ್ನಾಗಿದೆ. ಸ್ಟ್ಯಾಂಡರ್ಡ್ ಆಗಿ ಇದಕ್ಕೆ ಸಿಕ್ಸ್ ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ಒಂದ್ ಇಲ್ಲಿ ಫ್ರಂಟ್ ಅಲ್ಲಿ ಎರಡು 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 ಏರ್ ಬ್ಯಾಗ್ ಬರುತ್ತೆ, ಸೀಟ್ ಅಲ್ಲಿ ಎರಡು, ಇಲ್ಲೊಂದು, ಟೋಟಲ್ ಆರು ಬರುತ್ತೆ. ಮತ್ತೆ ಇದು ನಾರ್ಮಲ್ ಸ್ಪೀಕರ್ ಸೌಂಡ್ ಕಮ್ಮಿ ಕೊಡ್ಕೊಳಕ್ಕೆ, ಇಲ್ಲ ಸಾಂಗ್ ಚೇಂಜ್ ಮಾಡಕ್ಕೆ. ಇದಕ್ಕೆ ಕ್ರೂಸ್ ಕಂಟ್ರೋಲ್ ಬರಲ್ಲ, ಟಾಪ್ ಎಂಡ್ ಮಾತ್ರ ಕ್ರೂಸ್ ಕಂಟ್ರೋಲ್ ಬರೋದು. ಇನ್ನು ಅದು ಬಿಟ್ರೆ ಫೋನ್ ರಿಸೀವ್ ಮಾಡೋದು, ಕಟ್ ಕಟ್ ಮಾಡೋದು, ಮತ್ತೆ ವಾಯ್ಸ್ ಕಮಾಂಡು ಮೂರು ಬರುತ್ತೆ ಇದ್ರಲ್ಲೇ.
ಮೈಲೇಜ್ ಬಂದು ಇದು ಕಂಪ್ನಿಲಿ ಕ್ಲೈಮ್ ಮಾಡೋದು ಬಂದು ಆ, ಇಪ್ಪತ್ತೆರಡು ಹೇಳ್ತಾರೆ. ಬಟ್ ಇದು ಟ್ವೆಂಟಿ ಏಯ್ಟಿ, ಸಿಟಿಲಿ ಬಂದ್ರೆ ಒಂದು ಸೆವೆಂಟಿ ಆ ತರ ಬರುತ್ತೆ. ಇಲ್ಲಿ ಟೊಯೋಟಾ ಲೋಗೋ ನೋಡ್ತಾ ಇರೋದು. ಇನ್ನು ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ, ಒಂದು ರಿವರ್ಸು, ಮತ್ತೆ ಗ್ಲೋವ್ ಬಾಕ್ಸು ಡೀಸೆಂಟ್ ಸೈಜ್. ಮತ್ತೆ ಸೀಟ್ ಕಂಫರ್ಟೇಬಲ್ ಎಲ್ಲ ಚೆನ್ನಾಗಿದೆ. ಸಿಟಿ ಡ್ರೈವಿಂಗ್ಗೆ ಎಲ್ಲ ಚೆನ್ನಾಗಿದೆ. ಇದೊಂದು ಕ್ರೋಮ್ ಎಲಿವೇಶನ್ ಒಂದು ಬರುತ್ತೆ. ಮತ್ತೆ ಇದರಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಇಲ್ಲಿ ಚೇಂಜ್ ಮಾಡ್ಕೋಬಹುದು ಇಲ್ಲಿ. ಇದು ಬಂದು ವೈಪರ್ ಫ್ರಂಟ್. ಇಲ್ಲಿ ಇದ್ ಮಾಡಿದ್ರೆ ರೇರ್ ವೈಪರ್ ಆಫ್ ಆಯ್ತು. ಇದು ರೇರ್ ವೈಪರು. ಎಲ್ಲ ಕಾಮನ್ ಬೇಸಿಕ್ ಫೀಚರ್. ಈ ಪವರ್ ವಿಂಡೋ, ಮಿರರ್ ಅಡ್ಜಸ್ಟೇಬಲ್, ನಾಲ್ಕು ಪವರ್ ವಿಂಡೋ ಬರುತ್ತೆ. ಇವೆಲ್ಲ ಕಾಮನ್ ಬರುತ್ತೆ. ಲಾಕು, ಅನ್ಲಾಕು, ಮಿರರ್ ಅಡ್ಜಸ್ಟೇಬಲ್. ಅದು ಬಿಟ್ರೆ ಅಲ್ಲಿ ಟೀ ಕಟ್ ಸ್ಟೇರಿಂಗ್ ವೀಲ್ ಬರುತ್ತೆ. ಬಟ್ ಗಾಡಿ ಓಡ್ಸಕ್ಕೆ ಚೆನ್ನಾಗಿದೆ, ಪ್ರೀಮಿಯಂ ಆಗಿ. ಮತ್ತೆ ಇಲ್ಲೊಂದು ಆರ್ಮ್ ರೆಸ್ಟ್ ಬರುತ್ತೆ. ಮಾಮೂಲಿ ಕಂಪ್ನಿ ಫಿಟೆಡ್ ಸೀಟ್ ಕವರ್. ಇಲ್ಲಿ ಏರ್ ಬ್ಯಾಗ್ ಓಪನ್ ಆಗೋ ಕಾರಣ ಇಲ್ಲಿ ಖಾಲಿ ಬಿಟ್ಟಿದ್ದಾರೆ ಇಲ್ಲಿ. ಮತ್ತೆ ಇನ್ನೇನಾದ್ರು ಡೀಟೇಲ್ಸ್ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ.